ಪ್ರೀತಿ ಒಂದು ಮಧುರವಾದ ಭಾವನೆ. ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಪ್ರೀತಿ ಇರಬೇಕು ಅಂತ ಬಯಸ್ತಾರೆ. ಆದರೆ ಬಹಳಷ್ಟು ಸತಿ ಪ್ರೀತಿ ಅನ್ನೋದು ಒನ್ ವೇ ಲವ್ ಆಗಿರುತ್ತೆ. ಕೆಲವರಿಗೆ ತಾವು ಪ್ರೀತಿಸಿದಂತಹ ವ್ಯಕ್ತಿ ಸಿಗ್ತಾರೆ. ಆದರೆ ಇವತ್ತಿನ ಕಾಲದಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಹೋದಾಗ, ಟಿವಿಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರೀತಿಯ ಹೆಸರಲ್ಲಿ ಬಹಳಷ್ಟು ಮೋಸಗಳಾಗ್ತಾ ಇದೆ. ಹಾಗಾದರೆ ಈ ಮೋಸ ಯಾಕಾಗತ್ತೆ? ತಿಳುವಳಿಕೆ ಇರುವಂತಹ, ಎಜುಕೇಟೆಡ್ ಇರುವಂತಹ, ಲೋಕದ ಜ್ಞಾನ ಇರುವಂಥವ್ರು ಕೂಡ ಪ್ರೀತಿಯಲ್ಲಿ ಯಾಕೆ ಮೋಸ ಹೋಗ್ತಾರೆ ಅನ್ನುವಂಥ ವಿಷಯವನ್ನು ಸೈಂಟಿಫಿಕ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಈ ವಿಡಿಯೋದಲ್ಲಿ. Welcome to my video. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಶುರು ಮಾಡ್ತಿದ್ದೀನಿ. Love is blind. ನಾನು ಹಿಂದೆ ತಿಳಿಸ್ಕೊಟ್ಟ ಹಾಗೆ ಈ ಲವ್ ಅನ್ನೋದು ಬ್ರೈನಲ್ಲಿ ಹುಟ್ಟುವಂಥ ಒಂದು ಪ್ರಕ್ರಿಯೆ. ಅದರಲ್ಲಿ ಬ್ರೈನಲ್ಲಿ ಹುಟ್ಟುವಂಥ ಹಲವಾರು ಆಕ್ಟಿವಿಟಿಗಳಿಂದ, ಹಲವಾರು ಕೆಮಿಕಲ್ಸ್ಗಳಿಂದ ಲವ್ ಅನ್ನೋದು ನಮ್ಮ ಬ್ರೈನಲ್ಲಿ ಹುಟ್ಕೊಳ್ಳುತ್ತೆ. ಸೊ ಈ ಕೆಮಿಕಲ್ಸ್ಗಳು, ಈ ಆರ್ಗನ್ಸ್ಗಳು ಏನಿರುತ್ತೆ ಬ್ರೈನಲ್ಲಿ, ಅದು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರೀತಿ ಹುಟ್ಟಿದ ನೆಕ್ಸ್ಟ್ ಲೆವೆಲಲ್ಲಿ ಆ ಇಬ್ಬರು ವ್ಯಕ್ತಿಗಳ ಮಧ್ಯೆ ಮತ್ತು ಯಾರು ಪ್ರೀತಿಸ್ತಾರೆ ಆ ವ್ಯಕ್ತಿಯ ಮೈಂಡಲ್ಲಿ ಒಂದು ಇಂಟಿಮೆಸಿ ಶುರುವಾಗುತ್ತೆ, ಅಟ್ಯಾಚ್ಮೆಂಟು, ಕಮಿಟ್ಮೆಂಟ್ ಶುರುವಾಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಎರಡು ಹಾರ್ಮೋನ್ಸು, ಒಂದು ಆಕ್ಸಿಯೋಟಿಸಿನ್ನು, ಮತ್ತೊಂದು ವೆಸೋಪ್ರೆಸಿನ್ನು. ಈ ಹಾರ್ಮೋನ್ಗಳು ತಮ್ಮ ಪ್ರೀತಿಸಿದ ವ್ಯಕ್ತಿಯ ಬಗ್ಗೆ ಒಂದು ಫೀಲ್ ಸೇಫ್, ಒಂದು ಸೆಕ್ಯೂರ್ಡ್ ಆದಂಥ ಭಾವನೆಯನ್ನು ಹುಟ್ಟಾಕ್ತಾ ಹೋಗುತ್ತೆ. ಅಂದರೆ ಆ ವ್ಯಕ್ತಿ ಜೊತೆ ಇದ್ದರೆ ನಾನು ತುಂಬ ಸೇಫ್ ಆಗಿರ್ತೀನಿ, ಸೆಕ್ಯೂರ್ಡ್ ಆಗಿರ್ತೀನಿ, ಅವ್ರು ಏನು ಬಂದರೂ ಕೂಡ ನನ್ನ ಕಾಪಾಡ್ತಾರೆ ಅನ್ನೋ ಭಾವನೆ ಹುಟ್ಟಾಕ್ತಾ ಹೋಗುತ್ತೆ. ಪ್ರೀತಿಯಲ್ಲಿ ಬಿದ್ದಾಗ ನಮ್ಮ ಬ್ರೈನ್ನ ಕೆಲವು ಪಾರ್ಟ್ಸ್ಗಳು ಆಕ್ಟಿವ್ ಆಗ್ತಾ ಹೋಗುತ್ತೆ, ಪರ್ಟಿಕ್ಯುಲರ್ಗಿ ಲಿಂಬಿಕ್ ಸಿಸ್ಟಮ್ ಮತ್ತು reward centres. So limbic system ಏನು ಮಾಡುತ್ತೆ ಅಂದರೆ ನಮ್ಮಲ್ಲಿ ಒಂದು ಪಾಸಿಟಿವ್ ಮೂಡನ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ ಮತ್ತು ಪಾಸಿಟಿವ್ ಆದಂಥ ಮೆಮೊರೀಸ್ನ ಬಿಲ್ಡ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಅವರ ಒಂದು ಆ ಫೀಲಿಂಗ್ಸ್ಗಳು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಇನ್ನು ಡೊಪಮೈನು ಮತ್ತು ನೊರಾಡ್ರಲೈನ್ ಅನ್ನುವಂತಹ ಒಂದು ಹಾರ್ಮೋನ್ಸ್ಗಳು ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ನಮ್ಮ ತಲೆಯಲ್ಲಿ, ನಮ್ಮ ಬ್ರೈನಲ್ಲಿ. ಈ ಡೊಪಮೈನು ನಮ್ಮಲ್ಲಿ ಆ ವ್ಯಕ್ತಿಯ ಬಗ್ಗೆ ಒಂದು ಅಬ್ಸೆಷನ್, ನನಗೆ ಅವರು ಬೇಕೇ ಬೇಕು ಅನ್ನೋ ಒಂದು ಭಾವನೆ ಹುಟ್ಟಾಗ್ತಾ ಹೋಗುತ್ತೆ. ನ್ಯೂರೋಡಲೈನು ನಮ್ಮ ಒಂದು ಫೀಲಿಂಗ್ಸ್ನ, ಫಾರ್ ಎಕ್ಸಾಂಪಲ್ ಅವ್ರು ನೋಡಿದ ತಕ್ಷಣ ನಮ್ಮ ಹಾರ್ಟ್ ಬೀಟ್ ಇನ್ಕ್ರೀಸ್ ಆಗೋದು, ನಮಗೆ ಏನೋ ಒಂದು ಸ್ಪೆಷಲ್ ಫೀಲ್ ಅನಿಸೋದು, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಇಲ್ಲಿ ಇನ್ನೂ ಒಂದು ಎಡವಟ್ಟಾಗುತ್ತೆ. ಏನಪ್ಪ ಅಂದರೆ ನಮ್ಮ ಬೇರೆ ಬೇರೆ ರೀತಿ ಯೋಚನೆ ಮಾಡುವಂತಹ ಸೆಲ್ಸ್ಗಳನ್ನ ಡಿಆಕ್ಟಿವೇಟ್ ಆಗಿಬಿಡುತ್ತೆ.
ಪ್ರೀತಿಯಲ್ಲಿ ಬಿದ್ದಾಗ ನಮ್ಮ ತಲೆಯಲ್ಲಿ ಕೆಲವು ನ್ಯೂರೋಪಾತ್ಸ್ಗಳು ಡಿಆಕ್ಟಿವೇಟ್ ಆಗ್ತಾ ಹೋಗುತ್ತೆ, which are responsible for negative emotions. ಅಂದರೆ ನಾವು ಸಮಾಜದ ಭಯ ಇರ್ಬೋದು, ತಂದೆ ತಾಯಿ ಏನು ಅಂದ್ಕೊತಾರೆ ಭಯ ಇರ್ಬೋದು, ಎಲ್ಲವನ್ನು ಕೂಡ ಆ ಒಂದು ಭಾವ ಡಿಆಕ್ಟಿವೇಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಜನ ಏನು ಅಂದ್ಕೊಂಡ್ರೆ ಏನು ಅನ್ನೋ ಒಂದು ಭಾವಕ್ಕೆ ಬರ್ತಾರೆ. ತಾನು ತನ್ನ ಪ್ರೀತಿಸಿದ ವ್ಯಕ್ತಿ ಚೆನ್ನಾಗಿದ್ದರೆ ಸಾಕು, ಪ್ರಪಂಚ ಏನಾದರೆ ನನಗೆ ಏನಾಗಬೇಕು ಅನ್ನೋ ಮಟ್ಟಕ್ಕೆ ಹೋಗ್ತಾರೆ. ಹಾಗಾಗಿ ಜನ ಪ್ರೀತಿಯನ್ನು ಕುರುಡು, Love is blind ಅಂತ ಕರೀತಾರೆ. ಪ್ರೀತಿ ಅನ್ನೋದು ಒಳ್ಳೆಯ ಭಾವನೆ ಇರಬಹುದು, ಆದರೆ ನಾವು ಪ್ರೀತಿಸಿದ ವ್ಯಕ್ತಿಯ ಬಗ್ಗೆ ಸರಿಯಾದ ರೀತಿಯಲ್ಲಿ, ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ಡಿಸಿಷನ್ ತಗೊಳ್ಕೊಳ್ಬೇಕು. ಇಲ್ಲಾಂದರೆ ಜೀವನದಲ್ಲಿ ತುಂಬಾ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.